ಎಲ್ಲರಿಗೂ ನಿಸರ್ಗ ಕ್ರಿಯೇಷನ್ಸ್ಗೆ ಸ್ವಾಗತವನ್ನು ಕೋರುತ್ತಾ, ಇವತ್ತಿನ ವಿಡಿಯೋದಲ್ಲಿ ನಮ್ಮ ನಿಸರ್ಗ ಕ್ರಿಯೇಷನ್ಸಲ್ಲಿ ಪ್ರೊಡ್ಯೂಸ್ ಮಾಡುವಂತಹ ಇನ್ನೊಂದು ಐಟಮ್, ಅಂದರೆ ಈಗಾಗಲೇ ನಾನು ಸುಮಾರು ಐಟಮ್ಸ್ಗಳನ್ನ ಶಾರ್ಟ್ಸಲ್ಲಿ ಹಾಕಿದ್ದೀನಿ, ಅದ್ರ ಬಗ್ಗೆ ವಿವರಿಸಿದ್ದೀನಿ. ಈಗ ಇದು turmeric powder, Ayur herbals turmeric powder ಅಂತ ಫೇಸ್ಗೆ, ಅಂದರೆ ಟೋಟಲಿ ಸ್ಕಿನ್ಗೋಸ್ಕರ ಮಾಡಿರೋದು. ಇದು ಇನ್ಫೆಕ್ಷನ್ನ, ಸ್ಕಿನ್ನಲ್ಲಿ ಆಗೋವಂಥ ಇನ್ಫೆಕ್ಷನ್ನ ಅವಾಯ್ಡ್ ಮಾಡುತ್ತೆ. ಆಲ್ರೆಡಿ ಆಗಿದ್ರೂ ಇದನ್ನು ಲೈಟಾಗಿ ಯೂಸ್ ಮಾಡ್ತಾ ಮಾಡ್ತಾ ಅದು ಕಮ್ಮಿ ಆಗ್ತಾ ಹೋಗುತ್ತೆ. ಮುಖದ ಕಾಂತಿ ಮತ್ತು ಅದರಲ್ಲಿ ಮುಖದಲ್ಲಿರೋವಂಥ ಸುಕ್ಕು ಕಟ್ಟುವಿಕೆ ಅಥವಾ ಮೊಡವೆಯಿಂದ ಆಗಿರೋಂಥ ಮಾರ್ಕ್ಸ್, ಕೆಲವೊಂದು ಮಾರ್ಕ್ಗಳೆಲ್ಲ ಇರ್ತವೆ. ಮಾರ್ಕ್ ಬಂದು ಸ್ಕಿನ್ ಫುಲ್ಲು ಡಲ್ಲಾಗಿರುತ್ತೆ ಮತ್ತು ಕಣ್ಣು ಸುತ್ತಲೂ ನಮಗೆ ಡಾರ್ಕ್ ಸರ್ಕಲ್ಸ್ ಆಗಿರುತ್ತೆ. ಇದು ಎಲ್ಲನೂ ಈ ಟರ್ಮರಿಕ್ ಪೌಡರ್ ಅಪ್ಲೈ ಮಾಡೋದ್ರಿಂದ ನಾವು ಕಮ್ಮಿ ಮಾಡ್ತಾ ಹೋಗ್ಬೋದು. ಈ ಟರ್ಮರಿಕ್ ಪೌಡರು ಬರೀ ಅರಿಶಿನದಿಂದ ಮಾತ್ರ ಮಾಡಿಲ್ಲ, ಇದರ ಜೊತೆಗೆ ಅರಿಶಿನ 3 ಬಗೆಯ ಅರಿಶಿನ ಹಾಕಿ ಮಾಡಿದ್ದೀವಿ. ಅದ್ರ ಜೊತೆಗೆ ಹೂಗಳು, ನಮ್ಮ ತ್ವಚೆಗೆ ತುಂಬ ಇಂಪಾರ್ಟೆಂಟಾಗಿ ಬೇಕಾಗಿರುವಂಥ ಹೂಗಳು, ಮತ್ತು ಆಯುರ್ವೇದದ ಕೆಲವೊಂದು ಬೇರುಗಳು, ಗೆಣಸು, ಮತ್ತು ಲೀವ್ಸ್ ಅಂದರೆ ಹರ್ಬಲ್ ಎಲೆಗಳು ಎಲ್ಲವನ್ನು ಹಾಕಿ ಮಾಡಿರೋವಂಥದ್ದು. ಕೆಲವೊಂದು ಸೆರಿಲ್ ಐಟಮ್ಸ್ ಅಂದರೆ ಕಾಳುಗಳ ಐಟಮ್ಸ್, ಧಾನ್ಯಗಳ ಐಟಮ್ಸ್ ಎಲ್ಲ ಹಾಕಿ ಟೋಟಲಿ ಇದರಲ್ಲಿ ಹೆಚ್ಚು ಕಮ್ಮಿ 49 ಐಟಮ್ಸ್ಗಳು ಇದರಲ್ಲಿ ಸೇರಿದ್ದಾವೆ. ಅದನ್ನೆಲ್ಲ ಸೇರಿ ಮಾಡಿರೋವಂಥ ಸ್ಕಿನ್ ಕೇರ್ ಪ್ರಾಡಕ್ಟ್ ಇದು. ಅಂದರೆ ಇದು ನಮ್ಮ ಬಾಹ್ಯ ಸೌಂದರ್ಯವನ್ನು ಕಾಪಾಡ್ಕೊಳ್ಳೋಕ್ಕೋಸ್ಕರ ಮಾಡಿರೋವಂಥದ್ದು. ಮೇಯ್ನಾಗಿ ಸನ್ ಟ್ಯಾನ್ ಮತ್ತು ಮುಖದಲ್ಲಿರೋ ಅಂತ ಮೊಡವೆ ಮಾರ್ಕ್ಸ್, ಅಂದರೆ ಪಿಂಪಲ್ಸ್ ಬಂದು ಮಾರ್ಕ್ಸ್ ಎಲ್ಲ ಇರುತ್ತಲ್ಲ, ಅದೆಲ್ಲ ಹೋಗೋದಕ್ಕೆ ಅಂತ ಮಾಡಿದ್ದೀವಿ. ಇದನ್ನು ನೋಡಿ ಬೇಕಾಗಿರೋರು ಸ್ವಲ್ಪ ಆರ್ಡರ್ ಮಾಡಿಕೊಂಡು ನೀವು ಅದನ್ನು ಹಾಕ್ಕೊಂಡು ನೀವು ಇದರ ರಿಸಲ್ಟನ್ನು ನೋಡಬಹುದು. ಇದು ಡಲ್ ಸ್ಕಿನ್ನನ್ನು ಬ್ರೈಟ್ ಆ್ಯಂಡ್ ಶೈನಿಯಾಗಿ ಮಾಡುತ್ತೆ. ಅಂದರೆ ತುಂಬ ಹೊಳಪಾಗಿರೋದು ಮತ್ತು ತ್ವಚೆ ಕಾಂತಿಯುತವಾಗಿ ಬರೋದಕ್ಕೆ ಹೆಲ್ಪ್. ಅವರಿಗೆ ಅರಿಶಿನ ಹಚ್ಚಿದ್ರೆ ಮುಖ ಕೈಗಳೆಲ್ಲ ಅರಿಶಿನ ಥರ ಅರಿಶಿನ ಕಲರಲ್ಲಿ ಕಾಣಿಸುತ್ತೆ ಅಂತ ಇಷ್ಟಪಡಲ್ಲ. ಆದರೆ ಈಗ ನಾವು ಮಾಡಿರೋವಂಥ ಈ ಅರಿಶಿನ ಪುಡಿ ಅಷ್ಟಾಗಿ ಮೈಗೆ ಫುಲ್ಲು ಕಚ್ಕೊಳ್ಳಲ್ಲ ಇದು. ಅಂದರೆ ಎಲ್ಲೋ ಎಲ್ಲೋ ಆಗಿರೋದಿಲ್ಲ. ನಾವು ಹಚ್ಕೊಂಡು 10 ನಿಮಿಷ ಬಿಟ್ಟು ಇದನ್ನು ವಾಶ್ ಮಾಡ್ಕೊಂಬಿಟ್ವಿ ಅಂದರೆ ನಾರ್ಮಲಾಗಿ ಇರುತ್ತೆ. ಅಂದರೆ ಗೋಲ್ಡನ್ ಫೇಶಿಯಲ್ ಮಾಡಿದ್ರೆ ಹೇಗಿರುತ್ತೆ ಆ ಇದಕ್ಕೆ ಬರುತ್ತೆ. ನೀವು ಇದನ್ನು ಒಂದು 2-3 ಸರಿ ಹಚ್ಚಿ ನೋಡಿದ್ರೆ ನಿಮ್ಗೆ ಅದರ ಫಲಿತಾಂಶ ಗೊತ್ತಾಗುತ್ತೆ. ಒಂದು ಸರಿ ಟ್ರೈ ಮಾಡಿ ನೋಡಿ. ಈ ವಾಟ್ಸಪ್ ನಂಬರ್ಗೆ ನಮಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ನಾವು ಫಸ್ಟ್ ಸ್ವಲ್ಪ ಕ್ವಾಂಟಿಟಿ ಕೊಡ್ತೀವಿ, ಆನಂತರ ನಿಮಗೆ ಮೆಚ್ಚುಗೆ ಆದಮೇಲೆ ಆರ್ಡರ್ ಮಾಡಿದ್ರೆ ನೆಕ್ಸ್ಟ್ ಕೊಡ್ತೀವಿ.